ಎಲ್ಲರಿಗೂ ನಮಸ್ಕಾರ. ಗೃಹ ಪ್ರವೇಶದ ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಗೃಹ ಪ್ರವೇಶ ಎಲ್ಲ ಆಗಿಬಿಟ್ಟು ಸಂಜೆ ಯಕ್ಷಗಾನ ಇತ್ತು ಅಂತ ನಾನು ಮೊದಲು ಹೇಳಿದ್ದೆ. ಹಾಗಾಗಿ ಈಗ ನಾವು ನನ್ನ ತವರು ಮನೆಯ ಫ್ಯಾಮಿಲಿಯ ಜೊತೆ ಯಕ್ಷಗಾನಕ್ಕೆ ಅಂತ ಸಂಜೆ ಹೋಗ್ತಾ ಇದ್ದೆ. ನನ್ನ ಅಪ್ಪ, ಅಮ್ಮ, ತಮ್ಮ, ಚಿಕ್ಕಪ್ಪನ ಮಗ, ಅವನ ಹೆಂಡತಿ, ಅವನ ಮಗು ಎಲ್ಲ ಬಂದಿದ್ದರು. ಅವ್ರ ಜೊತೆ ಸೇರಿಕೊಂಡು ಈಗ ಯಕ್ಷಗಾನಕ್ಕೆ ಅಂತ ಹೋಗ್ತಾ ಇದ್ದೆ. ಚೌಕಿ ಪೂಜೆಗೆ ಹೋಗೋಣ ಅಂತ ಬಂದೆ, ರೆಡಿ ಆಗ್ಲಿಕ್ಕೆ ಆಗಲಿಲ್ಲ ನನಗೆ. ಹಾಗಾಗಿ ಹೀಗೆ ಅವ್ರ ಜೊತೆ ಹೋಗ್ತಾ ಇದ್ದೇನೆ. ಅಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ರೋಡಲ್ಲಿ ಚರ್ಮುರಿ ಎಲ್ಲ ಮಾರ್ತಾ ಇದ್ದರು. ನಾವು ಹೋಗುವಷ್ಟೊತ್ತಿಗೆ ಯಕ್ಷಗಾನ ಸ್ಟಾರ್ಟ್ ಆಗೋಗಿತ್ತು. ಐದೂವರೆಗೇ ಚೌಕಿ ಪೂಜೆ ಎಲ್ಲ ಆಗೋಗಿತ್ತು.
ಹಾಯ್, ಎಲ್ಲ ಆಟಕ್ಕೆ ರೆಡಿ ಆಗಿದ್ದಾರೆ. ನೆಕ್ಸ್ಟ್ ವೇಷ ಇವ್ರದ್ದೇ. ಅಯ್ಯಯ್ಯೋ, ಅಲ್ಲಲ್ಲ, ನಾವು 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 ಚಾ ಕುಡಿಲಿಕ್ಕೆ ಬಂದಿದ್ದೇವೆ. ಹಾ. ನಮ್ಮ ಅತ್ತಿಗೆ ಸಿಕ್ಕಿದ ಚಟ್ಟ ಚಟಪಟೆಲ್ಲ ಬಾಯಿಗೆ ಹಾಕ್ತಾ ಇದ್ದಾರೆ. ಅವೆ ಅರೆಗ್ಲಂತೆ ಕೂಜುಲೆ.
ಇನ್ನು ಅಪ್ಪ ಅತ್ತಿಗೆ ಅಂತೂ ನನಗೆ ಸಿಗ್ತಾನೆ ಇರಲಿಲ್ಲ. ನಾವೊಂದು ಕಡೆ ಇದ್ದರೆ ಅವರೊಂದು ಕಡೆ ಇರ್ತಾ ಇದ್ರು. ನೋಡಿ, ಇಲ್ಲಿ ಯಕ್ಷಗಾನ ನಡೀತಾ ಇರಬೇಕಿದ್ರೆ ಸಿಕ್ಕಿದ್ರು. ಹಾಗೆ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೇನೆ ಅವರೊಟ್ಟಿಗೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ಟಾರ್ಟಿಂಗಲ್ಲಿ ಇಬ್ಬರು ಕನ್ನಿಕೆಯರು, ಅದಾದ ನಂತರ ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಆದಿಶಕ್ತಿಯ ಮೊರೆ ಹೋಗುವಂಥದ್ದು. ಇಲ್ಲಿ ದೇವಿ ಮಹಾತ್ಮೆ ಅಂತ ಹೇಳುವಾಗಲೇ ನಿಮಗೆ ಗೊತ್ತಿರ್ಬೋದು, ಮೇನ್ ದೇವಿಯ ಸ್ಟೋರಿ, ದೇವಿ ದುಷ್ಟ ಶಕ್ತಿಗಳನ್ನು ಯಾರ ಯಾವ ರೀತಿ ಸಂಹಾರ ಮಾಡ್ತಾಳೆ ಅಂತ ಇರುವಂಥದ್ದು. ಇಲ್ಲಿ ನೋಡಿ, ನನ್ನ ನಮ್ಮ ಸಂಘದ ಫ್ರೆಂಡು, ನಮ್ಮ ಕ್ಲೋಸ್ ಫ್ರೆಂಡ್ ಇವರು ಅಲ್ಲಿ ಒಳಗೆ ಸಿಕ್ಕಿದ್ರು. ಅವ್ರ ಜೊತೆ ಹಾಗೇನಾದ್ರು ಸೆಲ್ಫಿ ಹಿಡಿಯೋಣ ಅಂತ ಅನಿಸಿ ಚಂದ್ರಕ್ಕ ಹೇಳಿದರು, ಹಾಗೆ ಹಿಡಿತಾ ಇದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಮಹಿಷಾಸುರ ವೇಷವನ್ನು ಹಾಕ್ಕೊಳ್ತಾ ಇರುವಂಥದ್ದು. ಅವರಿಗೆ ಅವರೇ ವೇಷ ಹಾಕ್ಕೊಳ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ ಇಲ್ಲಿ ಒಬ್ಬೊಬ್ರು ಹಾಕ್ಕೊಳ್ತಾರೆ. ಕೆಲವರು ಅವರಿಗೆ ಅವರೇ ಹಾಕ್ಕೊಳ್ತಾರೆ, ಇನ್ನು ಕೆಲವರು ಬೇರೆಯವ್ರ ವೇಷವನ್ನು ಹಾಕ್ತಾರೆ. ಇವರು ನಮಗೆ ದೂರದಲ್ಲಿ ನೆಂಟರು, ನಂಗೆ ಅಷ್ಟೊಂದು ಪರಿಚಯ ಇರಲಿಲ್ಲ, ಮತ್ತೆ ಗೊತ್ತಾಗಿದ್ದು ಎಲ್ಲ ಆದಮೇಲೆ. ಹಾಗೆ ನೋಡಿ ಹೇಗೆ ವೇಷವನ್ನು ಹಾಕ್ಕೊಳ್ತಾ ಇದ್ದಾರೆ ಅಂತ. ಇಲ್ಲಿ ಕೆಲವರು ಅಲ್ಲಿ ವೇಷಧಾರಿಗಳ ಜೊತೆ ಫೋಟೋ ಇಡಿಸ್ಕೊಳ್ತಾ ಇದ್ರು. ಇಲ್ಲಿ ನೀವು ಕಾಣ್ತಾ ಇರ್ಬೋದು ಮಹಿಷನ ತಾಯಿಯ ಆರ್ತನಾದವನ್ನು. ಇನ್ನು ದೇವಿ ಮಹಾತ್ಮೆಯೇ ಒಂದು ಅದ್ಭುತ ದೃಶ್ಯ ಕಾವ್ಯ ಅಂತ ಹೇಳ್ಬೋದು. ಇಲ್ಲಿ ಮಹಿಷಾಸುರನ ಆಗಮನವಾಗ್ತಾ ಇರುವಂಥದ್ದು.
ಮಹಿಷಾಸುರ ಕೂಡ ಈ ದೇವಿ ಮಹಾತ್ಮೆಯಲ್ಲಿ ಮೇನ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಫಿಲ್ಮಲ್ಲಿ ಹೇಗೆ ವಿಲ್ ವಿಲನ್ಗಳು ಮೇನ್ ಮೇನ್ ಆಗಿರ್ತಾರೋ, ಹೀರೋ ಮುನ್ ಹೀರೋ ಆದ ನಂತರ ಇಲ್ಲಿ ವಿಲನ್ಗಳು ಯಾವ ರೀತಿ ಮೇನ್ ಮೇನ್ ಆಗಿರ್ತಾರೋ ಅದೇ ರೀತಿ ಇಲ್ಲಿ ಮಹಿಷಾಸುರ ಅಂತ ಹೇಳ್ಬೋದು. ಇನ್ನು ಹಿಂದೆ ಎಲ್ಲ ಆದರೆ ಮಹಿಷಾಸುರನ ಆಗಮನವಾಗ್ತಾ ಇದ್ದಂಥದ್ದು ಮಧ್ಯರಾತ್ರಿಯಲ್ಲಿ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮಹಿಷಾಸುರ ಸಭೆಯ ಮಧ್ಯದಿಂದ ಬರ್ತಾ ಇದ್ದ. ಎಷ್ಟು ನಿದ್ದೆ ತುಗ್ತಾ ಇದ್ದವರು ಅಷ್ಟೇ ಎದ್ದು ನೆಕ್ಸ್ಟ್ ಯಕ್ಷಗಾನ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ರು, ಯಾರೆಲ್ಲ ನಿದ್ದೆ ತುಗ್ತಾ ಇದ್ರ ಅವರು. ಇನ್ನು ಕೊರೋನಾ ನಂತರ ಇದೆಲ್ಲ ಚೇಂಜಸ್ ಆಯಿತು ಅಂತ ಹೇಳ್ಬೋದು. ಕೊರೋನಾ ನಂತರ ಹನ್ನೆರಡು ಗಂಟೆ ನಂತರ ಈ ಥರ ಎಲ್ಲ ಮಾಡುವ ಹಾಗಿರಲಿಲ್ಲ, ಫಂಕ್ಷನ್ಗಳೆಲ್ಲ ಮಾಡುವ ಹಾಗಿರಲಿಲ್ಲ. ಹಾಗಾಗಿ ಬೆಳಿಗ್ಗೆ ಸಂಜೆ ಐದು ಗಂಟೆಗೇ ಐದೂವರೆ ಅಷ್ಟೊತ್ತಿಗೆ ಚೌಕಿ ಪೂಜೆ ಎಲ್ಲ ಆಗಿಬಿಟ್ಟು ನಂತರ ಯಕ್ಷನ ಯಕ್ಷಗಾನ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟು ಒಂದೂವರೆ ಅಷ್ಟೊತ್ತಿಗೆ ಮುಗ್ದೋಗ್ತದೆ. ಈಗೆಲ್ಲ ಹಿಂದೆ ಎಲ್ಲ ನಾವು ಚಿಕ್ಕವರಿರ್ಬೇಕಿದ್ರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮಹಿಷಾಸುರನ ಆಗಮನ ಆಗ್ತಿತ್ತು. ನಾವೆಲ್ಲಾದ್ರೂ ನಿದ್ದೆ ತುಕ್ಕಿದ್ರೆ ಅಗ್ಗೆ ಎದ್ದು ಬಿಡ್ತಾ ಇದ್ದೆವು. ಆ ಈ ರೀತಿ ಬೆಂಕಿಯ ಹೊಗೆ ಉಂಡೆಗಳನ್ನು ಆಡಿಸ್ತಾ ಅವನು ಇದು ಸಭೆಯ ಮಧ್ಯದಲ್ಲಿ ಬರ್ತಾ ಇರುವಂಥದ್ದು. ಸ್ಟೋರಿಯ ಕಡೆಗೆ ನೋಡೋದಾದರೆ ಅಲ್ಲಿ ತಾಯಿಯ ಆರ್ತನಾದ ಅವನಿಗೆ ಕೇಳಿಸ್ತಾ ಇರ್ತದೆ. ಹಾಗಾಗಿ ತಾಯಿ ಹತ್ರ ಏನು ಅಂತ ಕೇಳೋದಕ್ಕೋಸ್ಕರ ಅವನಿಗೆ ಬರ್ತಾ ಇರುವಂಥದ್ದು. ಅವನಿಗೆ ಗೊತ್ತಿರ್ತದೆ ಇಲ್ಲಿ ತಂದೆಯನ್ನು ಕಲ್ ಕಳೆದುಕೊಂಡ ತಾಯಿಯ ರೋದನೆ ಯಾವ ರೀತಿ ಇರ್ತದೆ ಅಂತ. ಹಾಗೆಯೇ ಅವನು ಸ್ಟೇಜಿಗೆ ಹೋಗ್ಬಿಟ್ಟು ಅಪ್ಪಿಕೊಳ್ಳುವಂಥದ್ದಂತೊಂದು ಅದ್ಭುತ ದೃಶ್ಯ ಅಂತ ಹೇಳ್ಬೋದು. ಎಷ್ಟೇ ಬೆ ನೋಡುವವರಿಗೆ ಅವನು ವಿಲನ್ ಆಗಿರ್ಬೋದು, ಆದರೆ ಅವನ ತಾಯಿಗೆ ಒಬ್ಬ ಮಗನೇ ಅಲ್ವಾ. ಅದಂತೂ ನಮಗೆ ಕಣ್ಣಲ್ಲಿ ನೀರು ಬರಿಸ್ತದೆ ಅವರಿಬ್ಬರ ಮುದ್ದಾಟ ಎಲ್ಲ. ಅಷ್ಟೊಂದು ವೀಡಿಯೋ ಮಾಡಲಿಲ್ಲ ಅಂತ ಹೇಳ್ಬೋದು ನಾನು. ಇಲ್ಲಿ ನೋಡಿ, ಅವನು ಸ್ಟೇಜಿನ ಮಧ್ಯದಿ ಸ್ಟೇಜಿನ ಎದುರು ಬದಿಯಿಂದ ಹಿಂದೆ ಮುಂದೆ ಎಲ್ಲ ಈ ರೀತಿ ಬೆಂಕಿ ಬೆಂಕಿ ಉಂಡೆಯನ್ನು ಆಡಿಸುತ್ತಾ ಜನರನ್ನು ತನ್ನತ್ತ ಸೆಳೀತಾನೆ ಅಂತ ಹೇಳ್ಬೋದು. ಇನ್ನು ದೇವಿ ಮಹಾತ್ಮೆ ಯಕ್ಷಗಾನ ಕೂಡ ಅಷ್ಟೇ, ದುಷ್ಟ ಶಕ್ತಿಗಳ ವಿರುದ್ಧ ಶಿಷ್ಟ ಶಕ್ತಿಗಳ ಹೋರಾಟ ಅಂತ ಹೇಳ್ಬೋದು. ಹೋರಾಡಿಬಿಟ್ಟು ಯಾವ ರೀತಿ ಸಂಹಾರ ಮಾಡ್ತಾರೆ ಅಂತ. ಯಾವತ್ತೂ ದುಷ್ಟ ಶಕ್ತಿಗಳಿಗೆ ಜಯ ಸಿಗೋದಿಲ್ಲ ಅನ್ನೋದೇ ಇದರ ಮೇನ್ ಸ್ಟೋರಿ ಅಂತ ಹೇಳ್ಬೋದು. ರಾಕ್ಷಸನ್ ರಂಭಾಸುರ ರಾಕ್ಷಸನು ದೇವತೆಗಳಿಂದ ವರ ಪಡೆದು ಭೂಮಿಯಲ್ಲೆಲ್ಲ ಉಪಟಳ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ದೇವಿಯ ಮೊರೆಯನ್ನು ಹೋಗುವಂಥದ್ದು. ಮೊರೆ ಹೋಗ್ಬಿಟ್ಟು ಅವನನ್ನು ಸಂಹಾರ ಮಾಡಲಿಕ್ಕಾಗೋದಿಲ್ಲ ಅವರಿಗೆ, ಹಾಗಾಗಿ ದೇವಿಯ ಮೊರೆ ಹೋಗ್ಬಿಟ್ಟು ಅವನು ಸಂಹಾರ ಮಾಡುವಂತೆ ಕೇಳಿಕೊಳ್ಳುವಂಥದ್ದು. ಅವನ ಸಂಹಾರ ಮಾಡಿದ ನಂತರ ಇಲ್ಲಿ ತಾಯಿ, ಮಹಿಷನ ತಾಯಿ ತನ್ನ ಅಳಲನ್ನು ತೋಡಿಕೊಳ್ಳುವಂಥದ್ದು ನೀವು ನೋಡ್ತಾ ಇರ್ಬೋದು ಇಲ್ಲಿ. ಹಾಗೇನೆ ಇಲ್ಲಿ ಊಟಕ್ಕೆ ಅಂತ ಕೂತಿದ್ದೇವೆ ಮಕ್ಕಳ ಜೊತೆ. ತುಂಬ ಲೇಟಾಗಿ ಹೋಗಿತ್ತು, ಸಾಧಾರಣ ಒಂದು ಒಂಬತ್ತುವರೆ ಹತ್ತೂವರೆ ತನ ಏನೋ ನಾವು ಊಟ ಮಾಡುವಷ್ಟೊತ್ತಿಗೆ. ಮಹಿಷನ ಆಗಮನ ಆದ ತಕ್ಷಣ ಹೆಚ್ಚಿನ ಜನ ಎಲ್ಲ ಎದ್ದು ಹೋಗ್ತಾರೆ. ಕೆಲವರು ದೇವಿ ಮಹಿಷನನ್ನು ವಧೆ ಮಾಡುವ ತನಕ ಇರ್ತಾರೆ. ಅದಾದ ನಂತರ ಬೇರೆ ಸ್ಟೋರಿ ನಡೀತದೆ. ಪುನಃ ಯಾರು ಚಂಡಮುಂಡರ ಆಗಮನ ಒಂದು ಭಾಗ ಮುಗಿದು ಇಲ್ಲಿ ನೋಡಿ ದೇ ಮಹಿಷನ ಮರ್ದನ ಎಲ್ಲ ಆಗಿದೆ. ಅಷ್ಟೊತ್ತಿಗೆ ನಾನು ಮನೆಗೆ ಹೋಗಿದ್ದೆ, ಹಾಗಾಗಿ ಅದೊಂದು ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮನೆಗೆ ಹೋಗ್ಬಿಟ್ಟು ವಾಪಸ್ ಬಂದು ಬರಬೇಕಿದ್ರೆ ಇಲ್ಲಿ ಮಂಗಳವನ್ನು ಆಡ್ತಾ ಇದ್ದಾರೆ ಜಯವಾಗಲಿ ಅಂತ ದೇವಿಗೆ. ಇನ್ನು ದೇವಿದ್ದು ಅಷ್ಟೇ, ಒಂದು ಮಹಿಷನ ಮರ್ದನ ಮಾಡುವಂಥದ್ದು ಒಂದು ಕಡೆ ಆದರೆ ಇನ್ನೊಂದು ಅವಳು ಉಯ್ಯಾಲೆ ತೂಗುವಂಥದ್ದು ಅಂತ ಒಂದು ಅದ್ಭುತ ದೃಶ್ಯ ಅಂತ ಹೇಳ್ಬೋದು. ಇನ್ನು ಕುಣಿತವೂ ಅಷ್ಟೇ.
ಎಂದು ಯೋಚಿಸಿ ಮಹಾಮಾಯೆ ದೈತ್ಯ ವೃಂದವ ಮೋಹಿಸಿದರೆ ದೈತ್ಯ.
ಇನ್ನು ಕಟೀಲು ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿಯ ಎರಡನೇ ತಂಡದವರದಿದ್ದು ಯಕ್ಷಗಾನವನ್ನು ಅವರು ನಿರ್ವಹಿಸಿರುವಂಥದ್ದು. ಈಗ ಮಹಿಷನ ಮರ್ದನೆಲಾದ ನಂತರ ಎರಡನೇ ಭಾಗ ಇದು ಚಂಡಮುಂಡರಾಗಮನ ಆಗಿರುವಂಥದ್ದು. ಇವರ ಇದು ಕುಣಿತವಂತೂ ಅದ್ಭುತ, ಇಬ್ಬರು ಒಂದೇ ಥರ. ಇನ್ನು ಇದು ನಾವು ಈ ರೀತಿ ವಿಡಿಯೋದಲ್ಲಿ ನೋಡೋದಕ್ಕಿಂತ ಮೇ ಇದು ನೇರವಾಗಿ ನೋಡೋದೇ ಒಂಥರ ಖುಷಿ, ಅಷ್ಟು ಚೆನ್ನಾಗಿರ್ತದೆ ಇವ್ರದ್ದು ನರ್ತನ, ಆಮೇಲೆ ಆರ್ಭಟ ತೋರಿಸುವಂಥದ್ದು ಅವರು ಎಲ್ಲ. ಇವರು ಅಷ್ಟೇ ದೇವಿಯನ್ನೊಂದು ಸಾಮಾನ್ಯ ಹೆಣ್ಣು ಅಂತ ತಿಳ್ಕೊಂಡಿರ್ತಾರೆ, ಇವರಿಗೂ ಗೊತ್ತಿರುವುದಿಲ್ಲ ಇವಳು ಅದ್ಭುತ ಶಕ್ತಿಯನ್ನು ಹೊಂದಿರುವವಳು ಅಂತ. ಇನ್ನು ಇನ್ನು ಇವರನ್ನು ಮಾತ್ರ ದೇವಿ ಇನ್ನೂ ತನ್ನ ಇನ್ನೊಂದು ಅವತಾರವನ್ನು ತಾಳಿ ತಾಳಿ ಇವರನ್ನು ಮರ್ದನ ಮಾಡುವಂಥದ್ದು. ಕಾಳಿ ಅವತಾರವನ್ನು ತಾಳಿ ಇವರಿಬ್ಬರನ್ನ ಇವರಿಬ್ಬರ ರುಂಡವನ್ನು ಚೆಂಡಾಡ್ತಾಳೆ. ನೀವು ನೋಡ್ತಾ ಇರ್ಬೋದು ಇವರ ಕುಣಿತವನ್ನು. ಏನೋ ಒಂಥರ ಹುಮ್ಮಸ್ ಬರ್ತದೆ ಇವರು ಸ್ಟೇಜಿಗೆ ಬಂದ ತಕ್ಷಣ, ಅಷ್ಟು ಎನರ್ಜೆಟಿಕ್ ಆಗಿ ಇವರು ನರ್ತನವನ್ನು ಮಾಡ್ತಾರೆ ಅಂತ ಹೇಳ್ಬೋದು.
ಇನ್ನು ದೇವಿ ಮಹಾತ್ಮೆಯ ಕತೆ ಒಂದೇ ಆಗಿದ್ರೂ ಕೂಡ ಒಂದೊಂದು ಬಾರಿ ನೋಡಿದಾಗಲೂ ನಮಗೆ ಒಂದೋ ಥರ ಅನಿಸ್ತದೆ. ಎಷ್ಟು ಬಾರಿ ನೋಡಿದರೂ ನಮಗೆ ಬೋರ್ ಅಂತ ಅನಿಸೋದೇ ಇಲ್ಲ. ಇಲ್ಲಿ ನಾವು ದೇವಿಯ ಜೊತೆ ಒಂದು ಫೋಟೋ ಇಡಿಸ್ಕೊಳ್ಳೋಣ ಅಂತ ಹೋದೆವು. ಎಲ್ ಎಲ್ಲರೂ ಇಡಿಸ್ತಾ ಇದ್ರು. ಇನ್ನು ಮನೆಯಲ್ಲೇ ಆಗಿರೋದ್ರಿಂದಾಗಿ ನಮ್ಗೆ ಏನು ಅಷ್ಟು ಮುಜುಗರ ಅಂತ ಅನಿಸ್ಲಿಲ್ಲ. ಹಾಗಾಗಿ ದೇವಿ ಜೊತೆ ಒಂದು ಫೋಟೋ ಇಡಿಸುವ ಅಂತ ಹೋಗ್ತಾ ಇದ್ದೇವೆ. ಇವರಿಗೆ ಇಬ್ಬರಿಗೆ ಸ್ವಲ್ಪ ಭಯ ಆಗಿತ್ತು, ದೇವಿ ಜೊತೆ ಹತ್ರ ನಿಲ್ಲೋದು, ನಿಲ್ಬೋದಾ, ಫೋಟೋ ತೆಗಿಬೋದಾ ಅಂತ. ಆದ್ರೂ ಫೋಟೋ ಹಿಡಿಸಿಕೊಂಡೆವು. ಅದೇನೋ ಭಯ ಭಕ್ತಿ ನಮಗೆ ನಿಜ ದೇವಿಯನ್ನು ನೋಡಿದಂತಹ ಒಂದು ಅನುಭವದ ಹಾಗೆ ಆಗ್ತದೆ ನಮಗೆ. ಇಲ್ಲಿ ದೇವಿ ಉಯ್ಯಾಲೆ ಆಡ್ತಾ ಇರುವಂಥದ್ದನ್ನು ನೋಡ್ತಾ ಇರ್ಬೋದು ನೀವು. ಇಲ್ಲಿ ಒಂದು ಕಡೆ ಚಂಡಮುಂಡರು ಹಸಿವಿನಿಂದ ಒದ್ದಾಡ್ತಾ ಇರ್ತಾರೆ. ಆ ಹಸಿವಿಗೆ ಅವರು ಈ ರೀತಿ ನರ್ತನವನ್ನು ಮಾಡ್ತಾ ಇರುವಂಥದ್ದು. ದೇವಿಯನ್ನೇ ತಿನ್ನೋಣ ಅಂತ ಹೋಗ್ತಾ ಇರ್ತಾರೆ ಅವರಿಲ್ಲಿ, ಯಾವುದೊಂದು ಸಿಕ್ಕಿದೆ ಅಂತ ತಿನ್ನುವ ಅಂತ. ಇನ್ನು ಇವರು ದೇವಿ ತಮ್ಮ ತಮ್ಮನ್ನು ಚೆಂಡಾಡೋದಕ್ಕೋ ರುಂಡವನ್ನು ಚೆಂಡಾಡೋದಕ್ಕೋಸ್ಕರ ಬಂದಿದ್ದಾಳೆ ಅಂತ ಅವರಿಗೆ ಅನಿಸೋದೇ ಇಲ್ಲ. ಶುಂಭ ನಿಶುಂಭರು ಬರುವಂಥದ್ದು. ಅದಾದ ನಂತರ ಎಲ್ಲರನ್ನೂ ಅಷ್ಟೇ ಒಬ್ಬ ದೇವಿಲಿ ಅವರ ರುಂಡವನ್ನೇ ಚೆಂಡಾಡುವಂಥದ್ದು, ಅವರ ಮಧ್ಯ ಹೋರಾಟ ಈ ರೀತಿ, ಆಮೇಲೆ ಅವರ ಮಧ್ಯೆ ಸಂಭಾಷಣೆ, ಹೀಗೆ ದೇವಿ ಮಹಾತ್ಮೆಯ ಯಕ್ಷಗಾನ ನಡೆ ಇದು ಯಕ್ಷಗಾನದ ಕತೆ ಮುಂದುವರಿಯುತ್ತದೆ. ಹೀಗೇನೆ ಮುಂದೆ ಏನಾಯಿತು ಅಂತ ಹಾಗೇನೆ ನೋಡ್ಕೊಂಡು ಬನ್ನಿ. ಹಾಗೇನೆ ಯಕ್ಷಗಾನದ ಕೊನೆಯಲ್ಲಿ ದುರ್ಗಾ ಪರಮೇಶ್ವರಿ ದೇವಿಗೆ ಅರ್ಚಕರು ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಇನ್ನು ಚಂಡಮುಂಡರ ರುಂಡವನ್ನು ಚೆಂಡಾಡೋದಕ್ಕೆ ಅಂತ ದೇವಿಯು ಕಾಳಿ ರೂಪವನ್ನು ತಾಳಿ ತನ್ನ ರೌದ್ರಾವತಾರವನ್ನು ತೋರಿಸುತ್ತಾ ಸ್ಟೇಜಿಗೆ ಸ್ಟೇಜಿಗೆ ಆಗಮಿಸ್ತಾ ಇದ್ದಾಳೆ. ಕಾಳಿದೇವಿ ಮತ್ತು ಚಂಡಮುಂಡರ ಮಧ್ಯೆ ಹೋರಾಟ ನಡೀತದೆ. ಹೋರಾಟ ನಡೆದು ಕಾಳಿದೇವಿಯು ಇವರಿಬ್ಬರ ರುಂಡವನ್ನು ಚೆಂಡಾಡ್ತಾಳೆ. ಇನ್ನು ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಬಟನ್ನ ಒತ್ತಿ, ಏನಾದರೂ ಹೇಳಬೇಕು ಅನಿಸಿದರೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.
ಇನ್ನು ದೇವಿ ಮಹಾತ್ಮೆ ಯಕ್ಷಗಾನವನ್ನು ಕೆಲವರು ಎಲ್ಲಿ ನಡೆದ್ರೂ ಹೋಗಿ ಹೋಗಿ ನೋಡುವಂಥವರು ಇರ್ತಾರೆ. ನೋಡಿದಷ್ಟು ಒಳ್ಳೆಯದಂತೆ. ಒಂದೊಂದು ಬಾರಿ ನೋಡಿದಾಗಲೂ ನಮಗೆ ಹೊಸತನವೇ ಕಾಣಿಸ್ತದೆ, ನಮಗೆಲ್ಲೂ ಬೇಜಾರು ಅಂತ ಅನಿಸೋದಿಲ್ಲ. ನಾನು ಈ ಇತ್ತೀಚೆಗೆ ಅಂತ ಹೇಳಿದರೆ ಇದು ಮೂರನೇ ಬಾರಿ ನೋಡ್ತಾ ಇರುವಂಥದ್ದು ಯಕ್ಷ ಇದು ದೇವಿ ಮಹಾತ್ಮೆ ಯಕ್ಷಗಾನವನ್ನು. ಕೆಲವರು ಹರಕೆ ಮಾಡ್ಕೊಂಡಿರ್ತಾರಂತೆ, ವರ್ಷಕ್ಕೆ ಇಷ್ಟು ಯಕ್ಷಗಾನವನ್ನು ನೋಡ್ತೇನೆ ಅಂತ, ದೇವಿ ಮಹಾತ್ಮೆ ಆಟವನ್ನು ನೋಡ್ತೇನೆ ಅಂತಲೂ ಕೆಲವರು ಹರಕೆ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವರು ಎಲ್ಲೆಲ್ಲ ನಡೀತದೆ ಅಲ್ಲೆಲ್ಲ ಹೋಗ್ಬಿಟ್ಟು ಯಕ್ಷಗಾನವನ್ನು ನೋಡುವವರು ಕೂಡ ಇರ್ತಾರೆ. ಇಲ್ಲಿ ನೋಡಿ, ದೇವಿ ರುಂಡವನ್ನು ಚೆಂಡಾಡಿಬಿಟ್ಟು ಆಯಿತು. ಇನ್ನು ಕೆಲವೊಂದು ಮೇಳದಲ್ಲಿ ಕುಂಬಳಕಾಯಿಯನ್ನು ಕಟ್ ಮಾಡಿಬಿಟ್ಟು ಚಂಡಮುಂಡರ ರುಂಡವನ್ನು ಚೆಂಡಾಡಲಾಗಿದೆ ಅಂತ ತೋರಿಸ್ತಾರೆ. ಇನ್ನು ಯಕ್ಷಗಾನದಲ್ಲಿ ಯಕ್ಷಗಾನವನ್ನು ಆಡಿಸಿದವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವಂತಹ ಸಂದರ್ಭ ಇದು ಅಂತ ಹೇಳ್ಬೋದು. ದೈವದ ಆಗಮನ, ಅದರೊಟ್ಟಿಗೆ ದೈವದ ಮಾನಿ, ಅವನು ಒಂಥರ ಜೋಕರ್ ಥರ ಅಂತ ಹೇಳ್ಬೋದು. ನಗಿಸ್ತಾ ಹಾಗೆಯೇ ಆಟವನ್ನು ಯಾರು ಆಡಿಸ್ತಾರೋ, ಯಕ್ಷಗಾನವನ್ನು ಯಾರು ಆಡಿಸ್ತಾರೋ ಅವರಿಗೆ ಒಂದು ಧನ್ಯ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಸಂದರ್ಭ ಇದು. ಯಕ್ಷಗಾನ ಎಲ್ಲ ಮುಗಿದು ಕೊನೆಯ ಹಂತದಲ್ಲಿದ್ದೇವೆ. ಇಲ್ಲಿ ಯಕ್ಷಗಾನದ ಕೊನೆಯ ಹಂತದಲ್ಲಿದ್ದೇವೆ. ಇಲ್ಲಿ ಅರ್ಚಕರು ದೇವಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಫ್ಯಾಮಿಲಿಯ ಹತ್ತಿರದವರು ಮತ್ತು ನೆಂಟರು ಮಾತ್ರ ಇದ್ದರು. ಯಕ್ಷಗಾನ ಮುಗಿದ ತಕ್ಷಣ ಇದ್ದವರೆಲ್ಲ ಹೋಗ್ತಾರೆ. ಸಾಧಾರಣ ಒಂದೂವರೆ ಗಂಟೆ ಅಂತ ಹೇಳ್ಬೋದು. ಇಲ್ಲಿ ನನ್ನ ಅತ್ತಿಗೆ ಮಕ್ಕಳೆಲ್ಲ ಇದ್ದಾರೆ. ಇನ್ನು ಯಕ್ಷಗಾನದ ಕೊನೆ, ಇದು ಯಕ್ಷಗಾನಕ್ಕೆ ವೇಷ ಹಾಕುವುದು ಎಷ್ಟು ಕಷ್ಟವೋ ಅಷ್ಟೇ ಕಷ್ಟ ಯಕ್ಷಗಾನದ ವೇಷವನ್ನು ಕಳಚುವುದು ಕೂಡ. ಇಲ್ಲಿ ಯಕ್ಷಗಾನಕ್ಕೆ ಹಾಕಿದ್ದಂಥ ವೇಷವನ್ನು ಕಳಚ್ತಾ ಇದ್ದಾರೆ. ಹೀಗೆ ಗೃಹ ಪ್ರವೇಶದ ಪ್ರಯುಕ್ತ ಆಯೋಜಿಸಿದ್ದಂತಹ ಯಕ್ಷಗಾನ ತುಂಬಾ ವಿಜೃಂಭಣೆಯಿಂದ ನಡೆಯಿತು.